mahadev ನ 11 rudra avatars. Rudra ಎಂದರೆ ಭಯಕರವಾದ ಕೂಗನ್ನು ಹೊಂದಿರುವವನು ಎಂದರ್ಥ. ಶಿವಪುರಾಣದ ಶತರುದ್ರ ಸಂಹಿತೆಯಲ್ಲಿ mahadev ನ 11 rudra avatars ಗಳನ್ನು ಬಹಳ ಭಕ್ತಿಯಿಂದ ಉಲ್ಲೇಖಿಸಲಾಗಿದೆ. ರುದ್ರರ ನಿಜವಾದ ಸಂಖ್ಯೆ ಗ್ರಹಿಸಲಾಗದು. ಹಿಂದೂ ಗ್ರಂಥಗಳು ಮತ್ತು ವೈದಿಕ ಸಂಹಿತೆಗಳ ಪ್ರಬಲ ಶತರುದ್ರಿಯದಂತಹ ಸ್ತೋತ್ರಗಳು ರುದ್ರನ 1,00,000 ರೂಪಗಳನ್ನು ವಿವರಿಸುತ್ತವೆ. ಪವಿತ್ರ ಪುರಾಣದ ಪ್ರಕಾರ ಅಸುರರ ವಿರುದ್ಧದ ಯುದ್ಧಗಳಲ್ಲಿ ದೇವತೆಗಳಿಗೆ ಸಹಾಯ ಮಾಡಲು ಶಿವನು 11 ರುದ್ರರ ರೂಪವನ್ನು ತಾಳಿದನು. ರುದ್ರರು ಕಶ್ಯಪ ಋಷಿಯ ಪತ್ನಿ ಸುರಭಿಯಿಂದ ಜನಿಸಿದರು ಮತ್ತು ಅವರ ಅನುಯಾಯಿಗಳಾಗಿದ್ದ ಹಲವಾರು ರುದ್ರರು ಯುದ್ಧದಲ್ಲಿ ಜೊತೆಗಿದ್ದರು ಮತ್ತು ಯುದ್ಧಗಳಲ್ಲಿ ಅವರಿಗೆ ಸಹಾಯ ಮಾಡಿದರು ಹಾಗೂ ತಮ್ಮ ಮಹಾಶೌರ್ಯದಿಂದ ರಾಕ್ಷಸರನ್ನು ಸೋಲಿಸಿದರು. ಶಿವನ rudra avatar ಹೇಗಾಯಿತು ಎಂದು ಈ ವಿಡಿಯೋದ ಮೂಲಕ ತಿಳಿಯೋಣ. ಏಕಾದಶ rudra, 11 rudra avatar. ಶಿವಪುರಾಣದ ಪ್ರಕಾರ ದೇವ ಇಂದ್ರನ ನೇತೃತ್ವದ ದೇವತೆಗಳನ್ನು ಅವರ ಸೋಲಿನ ನಂತರ ರಾಕ್ಷಸರು ದೇವತೆಗಳ ನಗರವಾದ ಅಮರಾವತಿಯಿಂದ ಹೊರಹಾಕಿದರು. ಹೋಗಲು ಎಲ್ಲಿಯೂ ಸ್ಥಳ ಇಲ್ಲದ ಕಾರಣ ದೇವತೆಗಳು ವಿದ್ವಾಂಸ ಋಷಿ ಕಶ್ಯಪ ಋಷಿಯನ್ನು ಸಂಪರ್ಕಿಸಿ ಪರಿಹಾರವನ್ನು ಕೇಳಿದರು. ದೇವರುಗಳ ಸ್ಥಿತಿಯನ್ನು ನೋಡಿದ ಕಶ್ಯಪ ಶಿವನ ನಗರವಾದ ಕಾಶಿಗೆ ಹೋಗಿ ಮಹಾ ತಪಸ್ಸು ಮಾಡಿದರು. ಅವನ ತಪಸ್ಸಿನಿಂದ ಸಂತೋಷಗೊಂಡ ಶಿವನು ಕಶ್ಯಪನ ಮುಂದೆ ಪ್ರತ್ಯಕ್ಷನಾಗಿ ಅವನಿಗೆ ಒಂದು ವರವನ್ನು ನೀಡಿದನು. ನಂತರ ಋಷಿಯು ಶಿವನಲ್ಲಿ ತನ್ನ ಮಗನಾಗಿ ಅವತರಿಸಿ ರಾಕ್ಷಸರ ಹಿಂಸೆಯನ್ನು ಕೊನೆಗೊಳಿಸುವ ಮೂಲಕ ದೇವತೆಗಳಿಗೆ ಸಹಾಯ ಮಾಡುವಂತೆ ಬೇಡಿಕೊಂಡನು. ಶಿವನು ಅದಕ್ಕೆ ಸಮ್ಮತಿಸಿ 11 ರುದ್ರರಾಗಿ ಜನಿಸಿದನು. ರೂಪಮಂದನ ಮತ್ತು ವಿಶ್ವಕರ್ಮಶಿಲ್ಪದಂತಹ ಪ್ರತಿಮಾಶಾಸ್ತ್ರ ಮತ್ತು ಪವಿತ್ರ ಕಲೆಗಳ ಪದ್ಯಗಳು 11 ರುದ್ರರ ನೋಟ ಮತ್ತು ಉಡುಪಿನ ವಿವರವಾದ ವಿವರಣೆಗಳನ್ನು ಒಳಗೊಂಡಿವೆ. ಅದು ಯಾವುದೆಂದು ಒಂದೊಂದಾಗಿ ತಿಳಿಯೋಣ.
ಕಪಾಲಿ ಅಕ್ಷರ ಶವ ಕಪಾಲ ಅಥವಾ ತಲೆಬುರುಡೆಯನ್ನು ಕೈಯಲ್ಲಿ ಹಿಡಿದಿರುವವನು. ಕಪಾಲಿ rudra ಶಿವನು ಜೀವನ ಮತ್ತು ಸಾವಿನ ಕ್ಷಣಿಕ ಸ್ವರೂಪವನ್ನು ನೆನಪಿಸುತ್ತಾನೆ. ಅವನ ಕೈಯಲ್ಲಿ ಮಾನವ ತಲೆಯನ್ನು ಸಾವನ್ನು ಸ್ವೀಕರಿಸುವ ಮತ್ತು ಅದರಲ್ಲಿ ನಿರ್ಭೀತನಾಗಿರುವುದರ ಸಂಕೇತವಾಗಿ ಪ್ರದರ್ಶಿಸುತ್ತಾನೆ. ಶಿವರುದ್ರರ ಈ ರೂಪವು ದಹನ ಸ್ಥಳಗಳೊಂದಿಗೆ ಸಂಬಂಧ ಹೊಂದಿದೆ. ಪಿಂಗಳ rudra ಶಿವನ ಈ ಅಂಶವು ಬೆನ್ನುಮೂಳೆಯಿಂದ ಮೆದುಳಿಗೆ ಹರಿಯುವ ಮೂರು ಚಾನಲ್ಗಳಲ್ಲಿ ಒಂದಾದ ಪಿಂಗಳ ನಾಡಿಯೊಂದಿಗೆ ಸಂಬಂಧ ಹೊಂದಿದೆ. ಪಿಂಗಳವು ಸೂರ್ಯನ ಶಕ್ತಿ ಮತ್ತು ಕಾಂತಿಯೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಪಿಂಗಳ ರುದ್ರವು ಜೀವ ದೃಢೀಕರಿಸುವ ಶಕ್ತಿಗಳ ಅಭಿವ್ಯಕ್ತಿಯಾಗಿದೆ. ಭೀಮ ರುದ್ರನಾಗಿ ಶಿವನು ಒಬ್ಬ ಅಪ್ರತಿಮ ಯೋಧ, ಯಾವುದೇ ಜೀವಿ ಅಥವಾ ದೈವಿಕ ಜೀವಿಗಿಂತ ಹೆಚ್ಚಿನ ಶಕ್ತಿ ಮತ್ತು ಚೈತನ್ಯವನ್ನು ಸಾಕಾರಗೊಳಿಸುತ್ತಾನೆ. ವೈದಿಕ ಆಚರಣೆಗಳಲ್ಲಿ ಭೀಮ ರುದ್ರಹೋಮ ದೈಹಿಕ ಪರಾಕ್ರಮ ಮತ್ತು ಆತ್ಮವಿಶ್ವಾಸವನ್ನು ಪಡೆಯಲು ಧಾರ್ಮಿಕ ತ್ಯಾಗವನ್ನು ನಡೆಸಲಾಗುತ್ತದೆ.
ವಿರೂಪಾಕ್ಷ. ವಿಶ್ವಕರ್ಮ ಶಿಲ್ಪದಲ್ಲಿ ರುದ್ರಶಿವನ ವಿರೂಪಾಕ್ಷ ರೂಪವು ಬಹು ಆಯುಧವನ್ನು ಕೊಡುವ ಕೈಗಳನ್ನು ಹೊಂದಿರುವ ದೈವಿಕ ಜೀವಿ ಎಂದು ವಿವರಿಸಲಾಗಿದೆ. ವಿರೂಪಾಕ್ಷನು ಖಡಗ, ಶೂಲ, ದಮರು, ಅಂಕುಶ, ಸರ್ಪ, ಚಕ್ರ, ಗದಾ, ಅಕ್ಷಮಾಲ ಮತ್ತು ಕೇಟಕ, ಖಟ್ವಾಂಗ, ಶಕ್ತಿ, ಪರಶು, ತರ್ಜನಿ, ಘಟ, ಘಂಟಾ ಮತ್ತು ಕಪಾಲ ಹೊತ್ತಿದ್ದಾನೆ. ವಿಲೋಹಿತ. ಈ ಹೆಸರು ಸ್ವತಃ ಪ್ರಕಾಶಮಾನವಾದ ಕೆಂಪು ಬಣ್ಣ ಅಥವಾ ಉರಿಯುತ್ತಿರುವ ಬೆಂಕಿಯ ಬಣ್ಣವನ್ನು ಉಲ್ಲೇಖಿಸುತ್ತದೆ ಮತ್ತು ಇದು ಅಗ್ನಿಯ ಅನೇಕ ನಾಲಿಗೆಗಳಲ್ಲಿ ಒಂದರ ಹೆಸರಾಗಿದೆ. ನಾಶಮಾಡುವ, ಹಗುರಗೊಳಿಸುವ ಮತ್ತು ಶುದ್ಧೀಕರಿಸುವ ಬೆಂಕಿಯ ಪುರುಷತ್ವ ಮತ್ತು ಶಕ್ತಿಯನ್ನು ಸಾಕಾರಗೊಳಿಸುವ ವಿಲೋಹಿತ ರುದ್ರನು ದುಷ್ಟ ಮತ್ತು ಕತ್ತಲೆಯನ್ನು ಜಯಿಸುವ ಶಿವನ ಪ್ರಬಲ ಅಂಶವಾಗಿದೆ. ಶಸ್ತ. ಆಯುಧಗಳನ್ನು ಹೊತ್ತ ಭವ್ಯ ಯೋಧ ಶಾಸ್ತ ಎಂಬುದು ವೈದಿಕ ಹೆಸರು. ಇದು shiva ಮತ್ತು ದಕ್ಷಿಣ ಭಾರತದಲ್ಲಿ ಪೂಜಿಸಲ್ಪಡುವ ಹರಿಹರ ಪುತ್ರನೊಂದಿಗೆ ಸಂಬಂಧ ಹೊಂದಿದೆ. ಶೈವ ಧರ್ಮದ ಕುರಿತಾದ ತಾತ್ವಿಕ ಕೃತಿಗಳ ಪ್ರಕಾರ ಶಾಸ್ತನು ಎಲ್ಲಾ ದ್ವಂದ್ವ ಮತ್ತು ದ್ವಂದ್ವವಲ್ಲದ ವಿಷಯಗಳನ್ನು ನೋಡುವ ಗ್ರಹಿಕೆಯನ್ನು ಹೊಂದಿರುವ ಶಿವನ ಅಂಶವಾಗಿದೆ. ಅಜಪದ. ಅಜ ಎಂದರೆ ಹುಟ್ಟಿಲ್ಲದ, ನಿರಾಕಾರ ಮತ್ತು ಜೀವನ ಮತ್ತು ಮರಣದ ನಿಯಮಗಳನ್ನು ಮೀರಿದ ವ್ಯಕ್ತಿ. ಋಗ್ವೇದದಲ್ಲಿ ಅಜಪದ್ ರೂಪದ ರುದ್ರನನ್ನು ಮೊದಲು ಅಸುರನ ಶಕ್ತಿಗಳನ್ನು ಜಯಿಸಿದ ಶಕ್ತಿಶಾಲಿ ಯೋಧ ದೇವತೆ ಎಂದು ಉಲ್ಲೇಖಿಸಲಾಗಿದೆ. ಅವನನ್ನು ಅಜ ಏಕಪಾದ ಎಂದು ಕರೆಯುತ್ತಾರೆ, ಅಂದರೆ ಏಕ ಅಥವಾ ಒಂದು ಕಾಲಿನ ಮೇಲೆ ನಿಂತವನು. ಅಹಿರ್ಬುಧ್ನ್ಯ. ಈ ಶಿವನ ರುದ್ರರೂಪವು ಬಿರುಗಾಳಿಗಳು ಮತ್ತು ಇತರ ಅನಿರೀಕ್ಷಿತ ನೈಸರ್ಗಿಕ ವಿಕೋಪಗಳ ವಿರುದ್ಧ ರಕ್ಷಕ ಎಂದು ನಂಬಲಾಗಿದೆ. ವಿಶ್ವಕರ್ಮ ಶಿಲ್ಪದ ಪ್ರಕಾರ ಅವನು ತನ್ನ ಬಲಗೈಯಲ್ಲಿ ಗದಾ, ಚಕ್ರ, ಖಡಗ, ದಮರು, ಮುದ್ಗರ, ಶೂಲ, ಅಂಕುಶ ಮತ್ತು ಅಕ್ಷಮಾಲ ಮತ್ತು ತೋಮರ, ಪಟ್ಟಿಸ, ಧಾಲ, ಕಪಾಲ, ತರ್ಜನಿ, ಘಟ, ಎಡ ಅಥವಾ ಶಕ್ತಿ ಮತ್ತು ಪರಶು ಪದಗಳನ್ನು ಹೊಂದಿದ್ದಾನೆ. ಶಂಭು. ಶಿವನಿಗೆ ಜನಪ್ರಿಯ ಹೆಸರು ಶಂಭು rudra. ಇದು ಬ್ರಹ್ಮಾಂಡದ ಸೃಷ್ಟಿಗೆ ಸಂಬಂಧಿಸಿದ ಒಂದು ಪರೋಪಕಾರಿ ಮತ್ತು ಶಾಂತ ಅಂಶವಾಗಿದೆ. ಕೆಲವು ಪಥ್ಯ ಸಂಪ್ರದಾಯಗಳು ಶಂಭು ಮೊದಲ ಮತ್ತು ಪ್ರಮುಖ ದೇವರು ಎಂದು ನಂಬುತ್ತವೆ. ವೈದಿಕ ಕಾಲದಿಂದ ಸೃಷ್ಟಿಯ ಮೂಲ ಎಂದು ಪೂಜಿಸಲಾಗುತ್ತದೆ. ಚಂಡ rudra ಶಿವನ ಒಂದು ಧೀರ ಮತ್ತು ಯೋಧ ಅಂಶ. ಚಂಡ ಎಂಬ ಪದದ ಅರ್ಥ ಉಗ್ರ, ಆದ್ದರಿಂದ ಈ ರುದ್ರರೂಪವು ನೋಡಲು ಭಯಾನಕವಾಗಿದೆ ಮತ್ತು ದುಷ್ಟಶಕ್ತಿಗಳ ವಿರುದ್ಧ ರಕ್ಷಕವಾಗಿದೆ. ಭವ ಎಂದರೆ ಜಗತ್ತು. ಅಥರ್ವ ವೇದದಲ್ಲಿ ಭವನನ್ನು ಎಲ್ಲಾ ಜೀವಿಗಳ ರಾಜ ಎಂದು ಉಲ್ಲೇಖಿಸಲಾಗಿದೆ. ಅವನ ಚರ್ಮದ ಬಣ್ಣ ನೀಲಪಿತಾದಿವರ್ಣ ಅಥವಾ ನೀಲಿ ಮತ್ತು ಹಳದಿ ಮತ್ತು ರುದ್ರನ ಈ ಅಂಶವು ಉಳಿದವುಗಳಂತೆ ವೈದಿಕ ಸಂಸ್ಕೃತಿಯಲ್ಲಿ ಬೇರೂರಿದೆ. ಇಂದು ಶಿವನ ಹೆಸರುಗಳಲ್ಲಿ ಒಂದಾಗಿ ಜಪಿಸಲ್ಪಡುವ rudra ಎಂಬುದು ವೈದಿಕ ಸಾಹಿತ್ಯದಲ್ಲಿ ದೇವರುಗಳ ರಕ್ಷಣೆ ಮತ್ತು ಪ್ರಪಂಚದ ಪೋಷಣೆಗೆ ಕಾರಣನಾದ ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದ ಮಗನಾಗಿ ಪೂಜಿಸಲ್ಪಡುವ ದೇವತೆಗೆ ಅತ್ಯಂತ ಹಳೆಯ ಬಿರುದುಗಳಲ್ಲಿ ಒಂದಾಗಿದೆ. ವೇದಗಳಲ್ಲಿ ರುದ್ರನನ್ನು ಅಗ್ನಿದೇವರು ಮತ್ತು ಸೂರ್ಯ ದೇವರು ಗಳಿಗೆ ಹೋಲಿಸಲಾಗುತ್ತದೆ. ನಂತರದ ಪುರಾಣಗಳು 11 ರುದ್ರರ ವಿಭಿನ್ನ ಪಟ್ಟಿಗಳನ್ನು ಒದಗಿಸುತ್ತವೆ, ಆದರೆ 11 ಸಂಖ್ಯೆ ಸ್ಥಿರವಾಗಿ ಉಳಿದಿದೆ.